ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ದರ್ಶನೇ ಪ್ರಶಸ್ತಿ ಪುಣ್ಯಪುರುಷ ಅಂತ ಹೇಳಿ ಒಂದು ಶ್ರುತಿ. ದರ್ಶನೇ ಪ್ರಶಸ್ತಿ ಪುಣ್ಯಪುರುಷ ಎಷ್ಟು ಚಂದ ಹೇಳಿದ್ರಂತಂದ್ರೆ, ಯಾರನ್ನ ಪುಣ್ಯಪುರುಷರು ಅಂತ ಕರಿಬೇಕು, ಇವರು ಪುಣ್ಯವಂತರು ಅಂಥೇಳಿ ಹೆಂಗೆ ಗುರುತು ಹಿಡಿಬೇಕು ಅಂತ ಹೇಳಿ ಒಂದು ಸಾರಿ ಕೋನನ ಮುಖದಿಂದ ವೇದವನ್ನು ನುಡಿಸಿದಂತಹ ಜ್ಞಾನೇಶ್ವರ ಮಹಾರಾಜರನ್ನು ಭಕ್ತರು ಕೇಳ್ತಾರೆ, ಪುಣ್ಯ ಮಾಡ್ಬೇಕು ಖರೆ, ಆದ್ರೆ ಇವರು ಪುಣ್ಯ ಮಾಡಿದವರು ಪುಣ್ಯವಂತರು ಅಂತ ನಾವು ಹೆಂಗೆ ಗುರುತು ಹಿಡಿಬೇಕು ಅಂತ ಕೇಳಿದರು. ಆವಾಗ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ, ದರ್ಶನೇ ಪ್ರಶಸ್ತಿ ಪುಣ್ಯಪುರುಷ ಅಂತ ಹೇಳಿದರವರು. ಯಾರನ್ನ ನೋಡಿದ ಕೂಡಲೇ ನಿನ್ನ ಮನಸ್ಸು ಪ್ರಶಸ್ತವಾಯಿತು, ಯಾರನ್ನ ನೋಡಿದ ಕೂಡಲೇ ಏನೋ ಒಂದು ಆನಂದವಾಯಿತು, ಯಾರನ್ನ ನೋಡಿದ ಕೂಡಲೇ ನಿನ್ನ ಮನಸ್ಸಿಗೆ ಸಮಾಧಾನವಾಯಿತಲ್ಲ, ಅವರ ಪುಣ್ಯ ಪುರುಷರು ಅಂಥೇಳಿ ಕರೆ ತಿಳ್ಕೋ. ಎಷ್ಟು ಸರಳವಾಗಿ ಹೇಳಿದ್ರು ನೋಡ್ರಿ. ನಮ್ಮ ಒಂದು ಮುಖಾನನ ನಮ್ಮ ಪಾಪ ಪುಣ್ಯವನ್ನು ಹೇಳ್ತೈತಿ. ಪುಣ್ಯವನ್ನು ಮಾಡಿದಂಥ ಮನುಷ್ಯ ಯಾವಾಗೂ ಅವ ತನ್ನ ಮುಖದ ಮೇಲಿನ ಕಳೆಯನ್ನು ಕಡಿಮೆ ಮಾಡಿಕೊಳ್ಳೋದಿಲ್ಲ. ಅವನ ಮುಖ ಯಾವಾಗಲೂ ಸಹಿತ ಆನಂದದಿಂದ ತುಂಬಿ ತುಳುಕ್ತಿರ್ತೈತೆ ನೋಡ್ರಿ. ಅವನು ನೋಡಿದ ಕೂಡಲೇ ನಮಗೆ ಏನು ಅನಿಸ್ತೈತೆ ಅಂದ್ರೆ, ನಮಗೆ ಇವಾಗ ಏನು ಸಂಬಂಧ ಐತೋ, ಮತ್ತು ಅದನ್ನು ವ್ಯತಿರಿಕ್ತವಾಗಿ ತಿಳ್ಕೊಂಡಿವಪ್ಪ ಅಂತಂದ್ರೆ ಯಾರನ್ನು ನೋಡಿದ ಕೂಡಲೇ ನಮಗೆ ಅವರಿಂದ ದೂರ ಹೋಗ್ಬೇಕನ್ಸಾಕತ್ತೈತಿ, ಯಾರನ್ನು ನೋಡಿದ ಕೂಡಲೇ ಅವ್ರ ಹತ್ರ ನಿಲ್ಲಬಾರ್ದು ಅನ್ಸಾಕತ್ತೈತಿ, ಯಾರನ್ನು ನೋಡಿದ ಕೂಡಲೇ ಅವ್ರ ಜೊತೆ ಮಾತಾಡಬಾರ್ದು ಅನ್ಸಾಕತ್ತೈತಿ, ಅವರ ಪಾಪಾತ್ಮರು ನೋಡ್ರಿ. ಅದಕ್ಕೆ ನಾವು ಪುಣ್ಯವನ್ನು ಮಾಡಿದ್ದು ನಮ್ಮ ಮುಖಾನ ಹೇಳ್ತೈತಿ. ಇವನ ಜೊತೆ ಮಾತಾಡಬೇಕು, ಇವನ ಮಾತನ್ನು ಕೇಳಬೇಕು, ಇವನ ಮುಖವನ್ನು ನೋಡಬೇಕು ಅಂತ ಅನ್ಸಾಕತ್ತಪ್ಪ ಅಂದ್ರೆ ತಿಳ್ಕೊಂಡು ಬಿಡೋಕು ಅವನ ಪುಣ್ಯಾತ್ಮ ಅಂತ ಹೇಳ್ಕಾರ. ಅದಕ್ಕೆ ನರಕಲೋಕ ಸ್ವರ್ಗಲೋಕವೆಂಬುದು ಬೇರಿಲ್ಲ ಕಾಣಿರು ಅಂತ ಹೇಳ್ಕಾರ ಶರಣರು ಭಾಳ ಚಂದ ನಮಗೆ ಹೇಳ್ಕೋತ ಬಂದಾರ. ಶ್ರಾವಣ ಮಾಸದ ಈ ಪವಿತ್ರವಾದಂತಹ ತಿಂಗಳಿನಲ್ಲಿ ನಾವು ಸದ್ಗುರುನಾಥನಲ್ಲಿ ಒಂದು ಸಂಕಲ್ಪ ಮಾಡಿ ಆ ಸದ್ಗುರುನಾಥ ನಡೆಸಿಕೊಟ್ಟಪ್ಪ ಅಂದ್ರೆ ನಿತ್ಯವೂ ಅವನ ಚಿಂತನೆಯನ್ನು ಮಾಡಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕಂಥೇಳಿ ಹೊಂಟೆವಿ. ಅದನ್ನು ಪಾರಗಾಣಿಸೋ ಜವಾಬ್ದಾರಿ ಆ ಸದ್ಗುರುನಾಥಗ ಬಿಟ್ಟಿದ್ದು. ಒಂದು ಹುಲ್ಲು ಕಡ್ಡಿ ಅಳಿಗಾಡಬೇಕಂದ್ರೂ ಸಹಿತ ಅವನ ಇಚ್ಛಾ ಬೇಕಂತ, ಮತ್ತು ಇಷ್ಟೆಲ್ಲ ಆಗಬೇಕಂದ್ರೂ ಸಹಿತ ಅವನ ಇಚ್ಛಾ ಬೇಕೇ ಬೇಕು. ಸಿದ್ಧಾರೂಢರನ್ನ ನೋಡಿದ ಕೂಡಲೇ ಏನು ಅನ್ನಿಸ್ತಿತ್ತಪ್ಪ ಅಂತಂದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪ ಕಳೆದು ಹೋತ ಅನ್ನಿಸ್ತಿತ್ತಂತ. ಸಿದ್ಧಾರೂಢರನ್ನು ದರ್ಶನ ಮಾಡಿಕೊಂಡು ಮರಳಿ ಊರಿಗೆ ಹೋಗುವಾಗ ಮತ್ತೆ ಯಾವಾಗ ಬಂದ ಈ ಪುಣ್ಯಾತ್ಮನ ದರ್ಶನ ಮಾಡಿಕೊಂಡೆವಪ್ಪ ಅಂತ ಅನಿಸ್ತಿತ್ತಂತ. ಸಿದ್ಧಾರೂಢರ ದರ್ಶನ ಮಾಡ್ಕೊಳ್ಳಿಕ್ಕೆ ಹುಬ್ಬಳ್ಳಿಗೆ ಬರಾಕತ್ರ ಮನಸ್ಸಿನ್ಯಾಗ ಏನೋ ಒಂದು ತಿಳಿಲಾರ್ದಂಥ ಆನಂದ ಉಕ್ಕಿ ಹರಿತಿತ್ತಂತ. ಬಸ್ಲಿಂಗಮ್ಮ ಸಾನಿಕೊಪ್ಪ ಅವರು ನನಗೆ ಮ್ಯಾಲಿನ ಮ್ಯಾಲ ಈ ಮಾತು ಹೇಳ್ತಿದ್ರು. ಅವರೊಳಗೆ ಎಂಥ ಒಂದು ಆಕರ್ಷಣೆ ಇತ್ತು, ಅವರೊಳಗೆ ಎಂಥ ಒಂದು ಆನಂದ ಇತ್ತಪ್ಪ ಅಂದ್ರೆ ಆ ಒಂದು ಆನಂದವನ್ನು ನಾ ಎಲ್ಲಿನೂ ಪಡಿಲಿಲ್ಲಪ್ಪ ಅಂಥೇಳಿಕಾರ ಬಸ್ಲಿಂಗಮ್ಮ ಸಾನಿಕೊಪ್ಪ ಅವರು ನನಗೆ ಹೇಳ್ತಿದ್ರು.
ನನಗೂ ಅದ ಅನುಭವ. ಯಾವಾಗ ಆ ಸದ್ಗುರುನಾಥನ ಗುಣಗಾನವನ್ನು ಮಾಡಕ್ಕೆ ನಾ ಕುಂತೇನೋ, ಯಾವಾಗ ಆ ಸದ್ಗುರುನಾಥನ ಮಹಿಮೆಯನ್ನು ನಾ ಹೇಳಕ್ಕೆ ಆರಂಭ ಮಾಡೇನಂಥೇಳಿ ದಿನದ 24 ತಾಸಿನೊಳಗೆ ಈ ಒಂದು 20 ನಿಮಿಷಗಳನ್ನು ಕಾಯ್ತಿರ್ತೇನೆ ನಾ. ಏನು ಅನ್ನಿಸ್ತೈತಿಪ್ಪ ಅಂತಂದ್ರೆ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ. ಪ್ರಾರಬ್ಧಾನುಸಾರವಾಗಿ ಈ ಒಂದು ಜೀವನದೊಳಗೆ ಸುಖ ದುಃಖಾದಿಗಳ ಏನದಾವೋ ಅವತರ ಪಾಲಿಗೆ ಅದಾವು. ಆದ್ರೆ ಈ ಒಂದು ಭಾಗ್ಯ ಸದ್ಗುರುನಾಥ ದಯಪಾಲಿಸಿದ. ಮೈಯೊಳಗಿದ್ದಂಥ ಪಾಪಗಳನ್ನೆಲ್ಲ ಕಳ್ಕೊಂಡು ಮನಸ್ಸನ್ನು ಶುದ್ಧ ಮಾಡಿಕೊಂಡು ಆ ಸದ್ಗುರುನಾಥನ ಶ್ರೀಚರಣಕ್ಕೆ ಅರ್ಪಿತವಾಗುವ ಶುದ್ಧತೆಯನ್ನು ಹೊಂದಿರುವಂಥ ಪುಷ್ಪವಾಗುವ ಭಾಗ್ಯ ನನಗೆ ಸಿಗಾಕತ್ತೈತೇನೋ ಅಂತ ಹೇಳ್ಕಾರ ಆನಂದ. ಒಂದಿಲ್ಲ ಒಂದು ದಿವಸ ಆ ಸದ್ಗುರುನಾಥನ ಕೃಪಾದೃಷ್ಟಿ ನನ್ನ ಮೇಲೆ ಆಗತೈತಿ. ಒಂದಿಲ್ಲ ಒಂದು ದಿವಸ ಆ ಸದ್ಗುರುನಾಥನ ಪಾದದ ಧೂಳಿನ ಆಗತನಿ ಅಂತ ಹೇಳ್ಕಾರ ಒಳಗಿಂದೊಳಗೆ ಮನಸ್ಸ ಹಂಬಲಿಸಾಕತ್ತೈತಿ. ಇದೇ ಭಾವ ಕಡಿ ತನಕ ಉಳಿತಪ್ಪ ಅಂದ್ರೆ ಆ ಒಂದು ಉತ್ಕಟತೆ ಏನೈತಿ ನನಗೆ ಅದು ಪೂರ್ಣ ಆಗತೈತಿ. ಸಿದ್ಧಾರೂಢಪ್ಪವ್ರ ಕೀರ್ತಿ ಸಾಕಷ್ಟು ಹಬ್ಬಿತ್ತು. ವಿಶೇಷವಾಗಿ ಅಕ್ಕಲಕೋಟೆ ಶರಣಪ್ಪನವರು, ರೇವಣಸಿದ್ಧ ಮಹಾಸ್ವಾಮಿಗಳು, ನಾಶಿಕದ ಶರಣಪ್ಪನವರು, ಬೆಳಗಾವಿಯ ಕಲಾವತಿ ಆಯಿಯವರು, ಶಿವಪುತ್ರಪ್ಪನವರು, ರಾಮಾರೂಢಪ್ಪವರು, ಹಿಂಗೆ ಅನೇಕ ಪುಣ್ಯಾತ್ಮರು ಸಿದ್ಧಾರೂಢರ ಮಹಿಮೆಯನ್ನು ಸಾರಿ ಹೇಳಾಕತ್ತಿದ್ರು. ಅವರ ಶಕ್ತಿ ಎಂಥದ್ದಂತ ಹೇಳ್ಕಾರ ತಿಳಿಸಿ ಹೇಳಾಕತ್ತಿದ್ರು. ಒಂದು ಸಾರಿ ಏನಾಗಿತ್ತು, ಅಕ್ಕಲಕೋಟೆಯ ಶರಣರು ಜಮಖಂಡಿಗೆ ಹೋಗಿದ್ದರು. ಜಮಖಂಡಿಯೊಳಗೆ ಹನುಮಂತ ದೇವರ ಗುಡಿ ಒಳಗೆ ಸಿದ್ಧಾರೂಢರ ಮಹಿಮೆಯನ್ನು ಹೇಳ್ತಿದ್ರು ಅವರು. ಅದ ಜಮಖಂಡಿ ಒಳಗೆ ಶಂಕರ್ರಾವ್ ಅಪ್ಪ ಸಾಹೇಬ್ ಪಟ್ವರ್ಧನ್ ಮಹಾರಾಜರು, ಅವರು ಸಂಸ್ಥಾನದ ಸಾಮಂತ ಅರಸರಾಗಿದ್ದರು. ಅವರಿಗೆ ತಾರಾರಾಣಿ ಅಂತ ಹೇಳ್ಕಾರ ಒಬ್ಬ ರಾಜಕುಮಾರಿಯ ಜೊತೆಗೆ ಮದುವೆಯಾಗಿತ್ತು. ಅನೇಕ ವರ್ಷ ಆಗಿದ್ದರೂ ಸಹಿತ ಅವರಿಗೆ ಮಕ್ಕಳಾಗಿದ್ದಿಲ್ಲ. ಅಪುತ್ರಸ್ಯ ಗತಿರ್ನಾಸ್ತಿ ಅನ್ನೋರ ಹಂಗೆ ಮಕ್ಕಳಿಲ್ದವರಿಗೆ ಮುಂದೆ ದಾರಿಲ್ಲ ಅಂಥೇಳಿ ಒಂದು ಶ್ರುತಿ ಹೇಳ್ತೈತೆ. ಹಂಗೆ ಆ ಇಬ್ಬರೂ ದಂಪತಿಗಳು ಬಹಳ ದುಃಖದೊಳಗಿದ್ದರು. ಎಲ್ಲ ಕೊಟ್ಟಿದ್ದ ಪರಮಾತ್ಮ, ಆದ್ರೆ ಸಂತಾನವನ್ನು ಕೊಟ್ಟಿದ್ದಿಲ್ಲ. ಅನೇಕ ಪೂಜಾ ಪುನಸ್ಕಾರಗಳನ್ನು, ತೀರ್ಥಯಾತ್ರೆಗಳನ್ನು ಏನು ಮಾಡಿದರೂ ಸಹಿತ ಉಪಯೋಗ ಆಗಿರಕ್ಕಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮರು ಹೇಳಿದರು ಏನಂತಂದ್ರೆ, ದಿನಕ್ಕೆ ಒಂದರ ಹಂಗೆ 108 ದಿವಸ ಸತ್ಯನಾರಾಯಣ ಪೂಜೆಯನ್ನು ನೀವು ಮಾಡ್ರಿ ನಿಮ್ಮ ವಾಡೆಯೊಳಗೆ, ಅದರಿಂದ ನಿಮಗೆ ನಿಶ್ಚಿತವಾಗಿಯೂ ಸಹಿತ ಒಂದು ಯೋಗ್ಯ ಗಂಡು ಸಂತಾನ ಪ್ರಾಪ್ತಿಯಾಗ್ತೈತಿ ಅಂತ ಹೇಳಿದರು. ಅದ ಸಮಯದೊಳಗನ ಸದ್ಗುರು ಸಿದ್ಧಾರೂಢಪ್ಪನವರ ಪರಮಶಿಷ್ಯರಾದಂಥ ಅಕ್ಕಲಕೋಟೆ ಶರಣಪ್ಪನವರು ಹನುಮಂತ ದೇವರ ಗುಡಿಯೊಳಗೆ ಸಿದ್ಧಾರೂಢರ ಚರಿತ್ರ ಕೀರ್ತನ ಸಪ್ತಾಹವನ್ನು ಇಟ್ಕೊಂಡಿದ್ರು. 7 ದಿವಸದ ಸಪ್ತಾಹ. ಅಷ್ಟೊತ್ತಿಗಾಗಲೇ ಆ ಪಟವರ್ಧನ್ ಮಹಾರಾಜರು ಸಂಕಲ್ಪ ಮಾಡಿ ಆರಂಭ ಮಾಡಿರುವಂಥ 108 ಸತ್ಯನಾರಾಯಣ ಪೂಜಾ ವ್ರತ ಮುಗ್ಯಾಕನೂ ಬಂದಿತ್ತು ಅಷ್ಟೊತ್ತಿಗಾಗಲೇ. ಆಮೇಲೆ ಆ ಮಹಾರಾಜರ ಒಂದು ದಿವಾನರಾದಂಥ ರಾಮರಾಯರು ಅನ್ನೋಂಥ ಪುಣ್ಯಾತ್ಮರು ರಾಜರ ವಾಡೆಯೊಳಗಿನ ಪೂಜಾ ಮುಗಿಸ್ಕೊಂಡು ಸಾಯಂಕಾಲ ಹನುಮಂತ ದೇವರ ಗುಡಿಯೊಳಗೆ ಅಕ್ಕಲಕೋಟೆ ಶರಣಪ್ಪನವರು ಹೇಳುತ್ತಿರುವಂತಹ ಸಿದ್ಧಾರೂಢರ ಚರಿತ್ರವನ್ನು ಕೇಳಾಕ ಬರ್ತಿದ್ರು. ಆವಾಗ ಅಕ್ಕಲಕೋಟೆ ಶರಣಪ್ಪನವರು ಏನು ಹೇಳ್ತಾರಂದ್ರೆ ರಾಮರಾಯರಿಗೆ, ನೀವು ನಾಳೆ ಬರುವಾಗ ಪಟವರ್ಧನ ಮಹಾರಾಜರನ್ನು ಈ ಒಂದು ಸಪ್ತಾಹ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ರಿ ಅಂತ ಹೇಳ್ತಾರವರು. ಆತಂಥೇಳಿ ದಿವಾಣರು ರಾಮರಾಯರು ಬಂದು ಪಟವರ್ಧನ ಮಹಾರಾಜರಿಗೆ ಹೇಳ್ತಾರೆ. ಆ ವಿಷಯವನ್ನು ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋದಿಲ್ಲ ಪಟವರ್ಧನ ಮಹಾರಾಜರು. ಆವಾಗ ಅವತ್ತನ ಆ ಮಹಾರಾಜರು ಹಮ್ಮಿಕೊಂಡಂಥ 108 ಸತ್ಯನಾರಾಯಣ ಪೂಜೆಯ ಕಡೇ ಪೂಜಾ ಅವತ್ತು. ಅವತ್ತು ಏನಿರ್ತೈತೆ ಅಂದ್ರೆ ಊರಾಗಿನ ಜನರಿಗೆಲ್ಲರಿಗೂ ಅಷ್ಟಲ್ದ ವಿಶೇಷವಾಗಿ ಬ್ರಾಹ್ಮಣರಿಗೆ ಪ್ರಸಾದ ವ್ಯವಸ್ಥೆ, ಅವರ ಆದರ ಆತಿಥ್ಯ ಸತ್ಕಾರ ಎಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ರು ಪಟ್ಟವರ್ಧನ್ ಮಹಾರಾಜರು. ಸತ್ಯನಾರಾಯಣ ಪೂಜಾ ಮುಗೀತು. ವಿಶೇಷವಾದಂಥ ಮಂಗಳಾರತಿ ಪೂಜೆ ಎಲ್ಲನೂ ಆತು. ಇನ್ನೂ ಪ್ರಸಾದ ಆಗಿರ್ಕಿಲ್ಲ, ನೈವೇದ್ಯ ಆಗಿರ್ಕಿಲ್ಲ. ಅಷ್ಟೊತ್ತಿಗಾಗಲೇ ವಾಡೇದ ಮುಂದೆ ಒಬ್ಬ ಮುದುಕ ಬಂದ. ಬಂದು ನನಗೆ ಬಹಳ ಹೊಟ್ಟೆ ಹಸದೈತಿ, ನನಗೆ ಊಟಕ್ಕೆ ನೀಡಂತ ಹೇಳು ಅಂಥೇಳಿ ಆ ವಾಡೇದೊಳಗಿದ್ದಂತಹ ದ್ವಾರಪಾಲಕಗೆ ಹೇಳಿದ. ಆವಾಗ ದ್ವಾರಪಾಲಕ ಒಳಗೆ ಹೋಗಿ ಯಾವೊಬ್ಬ ವೃದ್ಧ ಬಂದಾನೋ, ಹೊಟ್ಟೆ ಭಾಳ ಹಸ್ತೈತಂತ ಊಟಕ್ಕೆ ನೀಡಬೇಕಂತ ಅನ್ಕುಡ್ದ ವಾಡೆದೊಳಗಿದ್ದಂತಹ ಹಿರಿಯರು ಏನು ಹೇಳಿದ್ರಂದ್ರೆ, ಸತ್ಯನಾರಾಯಣ ಪೂಜಾ ಪೂರ್ಣ ಮುಗಿಯೋತನ, ಬ್ರಾಹ್ಮಣ ಭೋಜನ ಮುಗಿಯೋತನ ಯಾರಿಗೂ ಊಟಕ್ಕೆ ಹಾಕೋಂಗಿಲ್ಲ. ಆವಾಗ ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ ಅಂಥೇಳು, ಇಲ್ಲ ಅಂತಂದ್ರೆ ಹೊಳ್ಳಿ ಹೋಗಂತ ಹೇಳು ಅಂತ ಹೇಳಿ ಕಳಿಸಿದ್ರು. ಮಹಾಮಂಗಳಾರತಿ ಆತು, ಸತ್ಯನಾರಾಯಣ ಪೂಜಾ ಸಂಪೂರ್ಣವಾಯಿತು. ಬ್ರಾಹ್ಮಣರ ಪಂಕ್ತಿ ಊಟಕ್ಕೆ ಕುಂತು ಬಾಳೆ ಎಲೆಯನ್ನು ಹಾಕಿದಾರ. ಅವರಿಗೆ ಅನ್ನವನ್ನು ಬಡಿಸ್ಬೇಕು ಮೊದಲು ಅಂತ ಹೇಳಿ ತಿಳ್ಕೊಂಡು ಅನ್ನದ ಪಾತ್ರೆ ಮೇಲೆ ಮುಚ್ಚಿದಂಥ ಮುಚ್ಚಳವನ್ನು ತೆಗಿತಾರೆ. ಅನ್ನೆಲ್ಲ ಖಾಲಿಯಾಗಿ ಹೊಸ ಪಾತ್ರೆ ಇದ್ದಂಗೆ ಆಗೈತಿ. ಪಲ್ಯ, ಸಿಹಿ ಪದಾರ್ಥ, ಸಾಂಬಾರು ಏನೇನು ಮಾಡಿದರೂ ಎಲ್ಲ ಪಾತ್ರೆಗಳನ್ನು ಮುಚ್ಚಳ ತೆಗೆದು ನೋಡೋ ಮಟ್ಟ ಅಂದ್ರೆ ಯಾವ ಪಾತ್ರೆ ಒಳಗೂ ಪ್ರಸಾದನ ಇಲ್ಲ. ಆವಾಗ ಏನಾಗಿರಬಹುದು ಇದಂತ ಹೇಳ್ತಾರೆ ಎಲ್ಲರಿಗೂ ಆಶ್ಚರ್ಯ. ಒಬ್ಬರು ಊಟ ಮಾಡಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟದ. ಕನಿಷ್ಠ 500 ಜನರಿಗೆ ಮಾಡಿದಂಥ ಅಡುಗೆಲ್ಲ ಖಾಲಿಯಾಗೈತಿ. ಆವಾಗ ಯಾತಕ್ಕಾಗಿ ಹಿಂಗೆ ಆತು ಅಂಥೇಳಿ ವಿಚಾರ ಮಾಡುವಾಗ ಒಬ್ಬ ಜ್ಞಾನಿಗಳು ಯಾರಾದರೂ ಬಂದಿದ್ರೇನಪ್ಪ ಇಲ್ಲಂತ ಕೇಳಿದಾಗ ದ್ವಾರಪಾಲಕ ಹೇಳ್ತಾನ, ಒಬ್ಬರು ಯಾರೋ ವಯಸ್ಸಾದಂಥವ್ರು ಬಂದಿದ್ದರು, ಒಳಗೆ ಕೇಳೋಣ ಹಿಂಗಂದರು ಅಂದಾಗ ಯಾರಿರ್ಬೋದು ಅಂತ ವಿಚಾರ ಮಾಡುವಾಗ ಆ ಪಟ್ವರ್ಧನ ರಾಜರು ದ್ವಾರಪಾಲಕನ ಕೇಳ್ತಾರೆ, ಹೆಂಗಿದ್ದು ಅವ ಮುದುಕ ಅಂಥೇಳಿ. ಇಲ್ಲ, ಆ ಅಕ್ಕಲಕೋಟೆ ಶರಣರು ಹನುಮಂತ ದೇವರ ಗುಡಿ ಒಳಗೆ ಏನು ಪ್ರವಚನವನ್ನು ಮಾಡಾಕತ್ತಾರ, ಅಲ್ಲಿ ಒಂದು ಭಾವಚಿತ್ರವನ್ನು ಇಟ್ಟು ಅವ್ರು ಏನು ಪೂಜೆ ಮಾಡಾಕತ್ತಾರಲ್ಲ, ಆ ಭಾವಚಿತ್ರದೊಳಗೆ ಇದ್ದಂಥ ಮುದುಕನ ಹಂಗೆ ಇದ್ದ ಅಂತ ಅಂದ್ಬಿಟ್ಟವ. ಅಷ್ಟು ಅನುಗುಡದ ಪಟ್ವರ್ಧನ್ ಮಹಾರಾಜರಿಗೆ ಗೊತ್ತಾತು ಏನಂತಂದ್ರೆ, ಇದು ಸಿದ್ಧಾರೂಢರ ಮಹಿಮೆ. ಸ್ವತಃ ಸಿದ್ಧಾರೂಢರನ್ನ ಅಕ್ಕಲಕೋಟೆ ಶರಣಪ್ಪನವರ ರೂಪದಿಂದ ನನಗೆ ಹೇಳಿ ಕಳಿಸಿದ್ರೂ ನಾ ಅಲ್ಲಿ ಹೋಗಲಿಲ್ಲ, ಅದಕ್ಕೆ ನನಗೆ ಹಿಂಗಾಗ್ಯದಂತ ತಿಳಿದ ಬರಿಗಾಲಿನಿಂದ ಹನುಮಂತ ದೇವರ ಗುಡಿ ಕಡೆ ಓಡ್ಕೋತ ಹೋದ್ರಂತ ನೋಡ್ರಿ ರಾಜರು. ಶರಣಪ್ಪನವರು ಕುಂತಿದ್ರು. ಶರಣಪ್ಪನವ್ರಿಗೆ ನಮಸ್ಕಾರ ಮಾಡಿ ಹೇಳ್ತಾರ, ನೀವು ಪ್ರಸಾದಕ್ಕೆ ಬರಬೇಕು, ಹಿಂಗಾಗ್ಯದಂದ ಕೂಡಲೇ ಅಕ್ಕಲಕೋಟೆ ಶರಣಪ್ಪನವರು ಆನಂದಭರಿತರಾಗಿ ತಾವು ಏನು ಚರಿತ್ರವನ್ನು ಹೇಳ್ತಿದ್ರು ಸಿದ್ಧಾರೂಢರ ಕಥಾಮೃತವನ್ನು ಅದನ್ನು ತಲೆ ಮೇಲಿಟ್ಟುಕೊಂಡು ಸಿದ್ಧಾರೂಢರ ಭಾವಚಿತ್ರವನ್ನು ಕೊರಳೊಳಗೆ ಹಾಕ್ಕೊಂಡು ವಾಡೇಗೆ ಬಂದರು. ಪಟ್ವರ್ಧನ್ ಮಹಾರಾಜರ ಒಂದು ವಾಡೇಗೆ ಬಂದು ಅಲ್ಲಿ ಸಿದ್ಧಾರೂಢರ ಭಾವಚಿತ್ರವನ್ನು ಕಥಾಮೃತವನ್ನು ಇಟ್ಟು ಪೂಜಾ ಮಾಡಿ, ನಿಮ್ಮ ಪ್ರಸಾದ ಎಲ್ಲೈತೆ ನೋಡು ನಡೀರಿ ಅಂತ ಹೇಳಿಕಾರ ಅಡುಗೆ ಮನೆಯೊಳಗೆ ಹೋಗಿ ಎಲ್ಲ ಪಾತ್ರೆಗಳನ್ನು ತೆಗೆದು ನೋಡೋ ಮಟ್ಟ ಅಂದ್ರೆ ಅಡುಗೆ ಮಾಡಿದ ಅಡುಗೆ ಹೆಂಗಿತ್ತು ಎಲ್ಲ ಹಂಗೆ ಇತ್ತಂತ ನೋಡ್ರಿ. ಆವಾಗ ಸಿದ್ಧಾರೂಢರ ಮಹಿಮೆ ಏನಂತ ಹೇಳಿಕಾರ ಮಹಾರಾಜರಿಗೆ ಗೊತ್ತಾತು. ಗೊತ್ತಾಗಿ ಶರಣಪ್ಪನವರನ್ನು ವಿಶೇಷವಾಗಿ ಸತ್ಕಾರ ಮಾಡಿ ಅವರನ್ನು ಬೀಳ್ಕೊಡಕತ್ತರು. ಅದೇ ಸಮಯದೊಳಗನ ನೀವು ನನ್ನ ಜೊತೆ ಹುಬ್ಬಳ್ಳಿಗೆ ಬರ್ರಿ, ಒಂದು ಸಾರಿ ಆ ಪುಣ್ಯಾತ್ಮ ಸಿದ್ಧಾರೂಢಪ್ಪನ್ನ ನೀವು ದರ್ಶನ ಮಾಡಿರಿ, ಆವಾಗ ನಿಮಗೆ ಏನನ್ನೋದು ಗೊತ್ತಾಗತೈತಿ ಅಂತ ಹೇಳಿಕಾರ ಸಿದ್ಧಾರೂಢರಿಗೆ ಹೇಳ್ತಾರ. ಸಿದ್ಧಾರೂಢರ ಬಗ್ಗೆ ರಾಜರಿಗೆ ಹೇಳ್ತಾರೆ. ಆವಾಗ ರಾಜರ ಸಂತೋಷದಿಂದ ಏನು ಮಾಡ್ತಾರಂದ್ರೆ ಹುಬ್ಬಳ್ಳಿಗೆ ಹೊಂಟು ನಿಲ್ತಾರೆ. ಆವಾಗ ಕಾರವಾರ ರಸ್ತೆಯಿಂದ ಸಣ್ಣದೊಂದು ಮಣ್ಣಿನ ವಂಡಿ, ಆ ವಂಡಿ ಮೇಲೆ ದಾಟಿ ಹೋಗ್ಬೇಕಾಗಿತ್ತು. ಪಟವರ್ಧನ್ ಮಹಾರಾಜರ ಹಿಂದಿಂದ ಅದಾರ. ಮುಂದೆ ಮುಂದೆ ಒಂದು ಮುದುಕಿ ಸಾವಕಾಶ ಸಿದ್ಧಾರೂಢರು ನೆನೆಸ್ಕೊಂತ ಓಂ ನಮಃ ಶಿವಾಯ ಅನ್ಕೋತ ಹೊಂಟೈತಿ.
ಹ್ಯಾಂಗೋ ಏನೋ ಕಾಲು ಜರಿದು ಬಿದ್ದ ಅದರ ಹನಿಗೆ ಪೆಟ್ಟು ಹತ್ತಿ ರಕ್ತ ಸುರಿಯಾಕತ್ತು. ಅಲ್ಲಿದ್ದವರು ಆ ಮುದುಕಿನ ಆರೈಕೆ ಮಾಡಿ ಕರ್ಕೊಂಡು ಹೋದರು. ಸಿದ್ಧಾರೂಢರು ಆ ಮುದುಕಿನ ನೋಡಿ ರಾಜರು ಬಂದಾರಂತ ರಾಜರನ್ನು ನೋಡುವಲ್ರು, ಮುದುಕಿ ತೆಲಿಗೇನಾತಪ್ಪ ಅಂತ ಅದನ್ನು ನೋಡಾಕತ್ತಾರ. ಯಪ್ಪ, ನಿನ್ನ ದರ್ಶನಕ್ಕೆ ಬರಾಕತ್ತಿದ್ದೆ, ಕಾಲು ಜಾರಿ ಮಣ್ಣಿನ ವಂಡಿ ಮೇಲಿಂದ ಬಿದ್ದೆ, ನನ್ನ ತಲೆ ಕಲ್ಲಿಗೆ ತಾಕಿ ರಕ್ತ ಬಂತು ಅಂದ್ಲಕ್ಕಿ. ಸಿದ್ಧಾರೂಢರ ಮೈ ಒಂಥರ ಪುಳಕಿತವಾದಂಗಾಗಿ ಏನವಾ ಎಂಥದ್ದು ಕೆಲಸ ಆತಿದಂಥೇಳಿ ಹಣಿಗೆ ಕಟ್ಟಿದಂಥ ವಸ್ತ್ರವನ್ನು ಬಿಚ್ಚಿ ತಮ್ಮ ವರದ ಹಸ್ತದಿಂದ ಭಸ್ಮವನ್ನು ಹಚ್ಚಿದ್ರಂತ. ಒಂದು ಕ್ಷಣದೊಳಗೆ ನೋವೆಲ್ಲ ಮಾಯಾಗಿ ಆಕೆಗೆ ಆದಂಥ ತೊಂದರೆ ದೂರ ಆಗಿಬಿಡ್ತಂತ. ಇದನ್ನು ನೋಡಿದಂತಹ ಆ ಜಮಖಂಡಿಯ ಪಟವರ್ಧನ ಮಹಾರಾಜರು, ಅಪ್ಪ ನೀನು ಸಾಕ್ಷಾತ್ ಪರಮಾತ್ಮನಪ್ಪ, ಸಾಕ್ಷಾತ್ ಸತ್ಯನಾರಾಯಣನೇ ನೀನಪ್ಪ, 108 ಸತ್ಯನಾರಾಯಣ ವ್ರತ ಮಾಡಿದ್ದರ ಫಲವಾಗಿ ಸಾಕ್ಷಾತ್ ನಿನ್ನ ದರ್ಶನ ನನಗೆ ಆತಪ್ಪ ಅಂಥೇಳಿ ಭಾಳ ಸಂತೋಷಪಟ್ಟು ಏನು ಮಾಡ್ತಾರಂದ್ರೆ, ಯಪ್ಪ 6 ತಿಂಗಳು ನನಗೆ ಅವಕಾಶವನ್ನು ಕೊಡ್ರಿ, ಈ ಒಂದು ರಸ್ತೆಯನ್ನು ನಾ ವಿಶೇಷವಾಗಿ ಮಾಡ್ತೇನೆ ಅಂಥೇಳಿ ಸಿದ್ಧಾರೂಢರ ಅಪ್ಪಣೆಯನ್ನು ಪಡ್ಕೊಂಡು ಆವಾಗಿನ ಕಾಲಕ್ಕೆ 300 ರೂಪಾಯಿಗಳನ್ನು ಖರ್ಚು ಮಾಡಿ ಏನು ಮಾಡಿದರು ಅಂತಂದ್ರೆ, ಆ ಒಂದು ರಸ್ತೆಯನ್ನು ವಿಶಾಲ ಮಾಡಿ ಅದೊಂದು ರಾಜಮಾರ್ಗ ಆಗುವ ಹಂಗೆ ಅದನ್ನು ಮಾಡಿದ್ರಂತ ನೋಡ್ರಿ. ಇಂತಹ ಒಂದು ಪವಿತ್ರವಾದಂಥ ಪ್ರಸಂಗವನ್ನು ಸದ್ಗುರು ಸಿದ್ಧಾರೂಢರ ಒಂದು ಚರಿತ್ರೆ ಒಳಗೆ ನಾವು ನೋಡಬಹುದು. ಯಾವುದೋ ಒಂದು ನಿಮಿತ್ತ ಮಾಡಿಕೊಂಡು ಸದ್ಗುರುನಾಥ ಏನು ಮಾಡಿದಾನಂತಂದ್ರೆ, ಎಲ್ಲರಿಗೂ ಸಹಿತ ಒಂದೊಂದು ಲೀಲೆಯನ್ನು ತೋರಿಸಿ ತನ್ನ ಇರುವಿಕೆಯನ್ನು ತೋರಿಸಿಕೊಟ್ಟಾನ. ಅದಕ್ಕಾಗಿ ನಮ್ಮ ಜೀವನ ಹೆಂಗರೇ ಇರವಲ್ತು, ಏನೇ ಕಷ್ಟ ಇರಲಿ ಸುಖ ಇರಲಿ, ಅದನ್ನು ಚಿಂತೆ ಮಾಡಲಾರ್ದ ಸಿದ್ಧಾರೂಢರನ್ನು ಸ್ಮರಿಸಿ ನಾವೆಲ್ಲರೂ ಸಹಿತ ಉದ್ಧಾರ ಆಗೋಣ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.